ಅಂಬರೀಷ್ ಅಲ್ಲೇ ಹೋಗ್ಬಿಟ್ಟ ನೋಡಪ್ಪ.
ಎಸ್,
ಇಲ್ಲಿ ಎಲ್ಲಿ ನೀರು ಬೀಳ್ತಾವ ನೋಡ್ಲಿ, ಹರಿತೇವ ನೋಡಿ.
ಅಲ್ಲೇ ಅಲ್ಲೇ ಅಲ್ಲೇ.
ನಾವೀಗ ಗುಂಡ್ಲಗೇರಿ ಸಮೀಪದ ಕರೆ ಕಲ್ಲು ಅಂತ ಕರೀತಾರೆ.
ಹರಿತೇವ. ಹೋಗೋಣ. ಅಲ್ಲಿ ಅಂಬರೀಷ್ ನೋಡಿಲ್ಲ
ಈ ಕರೆ ಕಲ್ಲು ಹತ್ರ ಇದ್ದೀವಿ.
ಬಾ.
ಈ ಕರೆ ಕಲ್ಲು ಗುಡ್ಡದ ಮೇಲೆ ಇದ್ದೀವಿ. ಇಲ್ಲಿ ನಮ್ಮ ಫಾರೆಸ್ಟ್ ಆಫೀಸರ್
ಅಂಬರೀಷ್ ಹೆಂಗ್ ಹೋದೆ?
ಅಂಬ್ರೇ
ಅಂಬರೀಷ್ ಅಂತ ಇಲ್ಲಿದ್ದಾರೆ.
ಹಾಂ, ಹಂಗೆ
ಇವರು ಇಲ್ಲಿ ಈ ಫಾರೆಸ್ಟ್ನ ಪ್ರತಿಯೊಂದು ಜಾಗವನ್ನು ಇವ್ರಿಗೆ ಭಾಳ ತುಂಬ ಚೆನ್ನಾಗಿ ಗೊತ್ತು.
ಬಾ.
ಇವರು
ಶೇಖರ್ ಅವರು ಅಲ್ಲಿ ಹೋಗ್ತಾರೆ.
ಶೇಖರ್ ಅಂತೇಳಿ
ಹಾಯ್.
SLR employee ಆಗಿದ್ದಾರೆ. ಇವತ್ತು ಸಂಡೇ ಇರೋದ್ರಿಂದ, ಇವತ್ತು ಆಗಸ್ಟ್ 15 ಇರೋದ್ರಿಂದ
ನನ್ನ ಬಡಿಗೆ
ಇವತ್ತು ಭಾಳ ಆನಂದವಾಗಿ ಫಾರೆಸ್ಟ್ ವಾಕ್ ಮಾಡ್ತಾಯಿದ್ದೀವಿ.
ನಾನು
ಇವರು ಮಂಜುನಾಥ್ ಅಂತೇಳಿ ಭಾಳ ಅದ್ಭುತ ಕಲಾಕಾರರು,
ಬಲೆ
ಅಂಬರೀಷ್ ನೀರು ಹರಿತೇವ ಈಗ?
ಒಬ್ಬ ಆರ್ಟಿಸ್ಟ್ ಕೂಡ ಹೌದು.
ಈ ಸುಮ್ ಸುಮ್ಮನೆ ಹೇಳ್ಬೇಡ, ಏನನ್ನ ಹಾಕಿಕ್ಯಾರ ಮತ್ತೆ
ಪ್ರಕೃತಿ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ.
ಹಂಗೆ ನಿನ್ನಂತ
ಗಿಡ ಮರ, ಪಕ್ಷಿ ಸೌಂಡು.
ಮಾತಾಡ್ದಲ್ಲ.
ಇಲ್ಲೊಂದು ಚಿಕ್ಕ ಫಾಲ್ಸ್ ಇದೆ, ನಮ್ಮೂರಿನ ಚಿಕ್ಕ ಫಾಲ್ಸು, ಚೊಕ್ಕದಾದ ಫಾಲ್ಸು. ಮಳೆ ಬಂದಾಗ ತುಂಬ ಚೆನ್ನಾಗಿ ಹರಿಯುತ್ತೆ. ನಮ್ಮೂರಿನ ದೂದ್ ಸಾಗರ್ ಅಂತಲೇ ಕರಿಬೋದು ನಾವು, ಗುಂಡ್ಲದ್ಗೇರಿಯ ದೂದ್ ಸಾಗರ್ ಅಂತಲೇ ಕರಿಬೋದು. ಅದ್ಭುತ ನವಿಲುಗಳಿದ್ದಾವೆ, ನೀವು ಕಾಣ್ಬೋದು. ಮುಂದಿನ ಬೆಟ್ಟದಲ್ಲಿ ಇದರಲ್ಲಿ ಜೂಮ್ ಬರುತ್ತೆ ಇಲ್ಲ ಗೊತ್ತಿಲ್ಲ, ಅದ್ಭುತ ಒಂದು ನವಿಲು ಕುತ್ಕೊಂಡಿದೆ ದೊಡ್ಡದಾಗಿ. ಬಟ್ ಇದ್ರಲ್ಲಿ ಸರಿಯಾಗಿ ಕಾಣ್ತಾ ಇಲ್ಲ. ಇದರ ಅಂದ ಯಾವ ಮಲೆನಾಡಿಗೂ ಕಮ್ಮಿ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಐತಪ್ಪ ಇಳಿಯಾಕ
ಮಂಜುನಾಥ್, ಹಾಂ, ಇವತ್ತು ಸರಿಸುಮಾರು 20 ಕಿಲೋಮೀಟರ್ ನಾವು ನಡೆದಿದ್ದೇವೆ. ಬಟ್ ಸ್ವಲ್ಪ ಕೂಡ ಟಯರ್ಡ್ ಅಂತ ಅನಿಸ್ತಾ ಇಲ್ಲ. ಈ ಪ್ರಕೃತಿ ಸೌಂದರ್ಯದ ಮಧ್ಯೆ ಎಲ್ಲ ಟಯರ್ಡ್ನೆಸ್, ಸ್ಟ್ರೆಸ್ ಎಲ್ಲ ಏಕ್ದಮ್ ನ್ಯೂಟ್ರಲ್ ಆಗ್ತಾ ಇದೆ.
ಇಳಿಯಾಕ ಐತಲ್ಲ, ಇಳಿಯಾಕ ಇಲ್ಲಿ ಐದ ಬಿಡು, ಇಳಿಬೋದು. ಶೇಖರ್ ಇಳಿಯಾಕಿಲ್ಲ ಅಲ್ಲಿ
ಇಲ್ಲಿ ಬರೀ ಕರಿ ಕಲ್ಲುಗಳಿಂದ ಕೂತ್ಕೊಂಡಿದ್ದಾವೆ ಕಲ್ಲುಗಳು. ತುಂಬ ಚೆನ್ನಾಗಿದೆ. ಯಾವ ರೀತಿ ಅನಿಸ್ತಾ ಇದೆ ಅಂದರೆ ಯಾರೋ ಬಂದು ಜೋಡಿಸಿಟ್ಬಿಟ್ಟಿದ್ದಾರೆ ಅಂತ ಬರುತ್ತೆ.
ಎಲ್ಲ ಇಳಿಬೋದು ಅಲ್ಲ.
ಇಲ್ಲಿ ಅತಿ ಹೆಚ್ಚು ಚಿರತೆಗಳು ಇದಾವೆ ಇಲ್ಲಿ. ಬಟ್ ನಮಗೆ ಕಣ್ಣಿಗೆ ಕಾಣ್ತಾವೆಲ್ಲ ಗೊತ್ತಿಲ್ಲ. ಭಾಳಷ್ಟು ಇಲ್ಲಿ ಹೋಗ್ಬೇಡ್ರಿ, ಇಲ್ಲಿ ಈ ಚಿರತೆ ಪ್ರಾಣಿಗಳು ಭಾಳ ಇದಾವೆ ಅಂತ ಹೇಳ್ತಾರೆ. ಬಟ್ ನಮಗೆ ಯಾವುದೇ ಭಯ ಇಲ್ಲ, ಯಾಕಂದರೆ ಅದಕ್ಕೆ ತೊಂದರೆ ಕೊಡೋ ಇಂಟೆನ್ಷನ್ ನಮ್ಮಲ್ಲಿ ಇಲ್ಲದೆ ಇರೋದ್ರಿಂದ ನಮ್ಮ ಭಯ ಇಲ್ಲ.
ಮೊನ್ನೆ ನಾಲ್ಕು ಗಂಟೆ ತೀರ್ಥ ಬಂದಿರೋದು.
ನಿಧಾನ ಹೇಳಿರಿ.
ಬರ್ಲಾ?
ಬೇಡ ಬೇಡ,
ಎಲ್ಲಿ ಇಳಿದ್ರಪ್ಪ? ಎಲ್ಲಿದ್ದು ಇಳಿದ್ರಿ ನೀವು?
ಇಲ್ಲ ಐತ್ ಬರ್ರಮ್ಮಣ.
ಇಲ್ಲೇ ಐತಲ್ಲ, ನಾನು ಇಳಿತಾ ಇದ್ದೀನಲ್ಲ.
ನೀವು ಹಿಂಗೆ ಹೇಳಿದ್ರೇನ?
ಇಲ್ಲಿ ಇಲ್ಲಿ ಗ್ಯಾಪ್ನಾಗ ಬರ್ರಿ.
Right right right.
ಆಯ್ತಾ ಅಂಬ್ರೇಶ್ ಕಡೆ ಕೆಳಗೆ ಹೋಗ.
ಹ್ಞೂ, ಆಯ್ತು ಬರ. ಇಲ್ಲಿ ಬಾ, ಹಿಂಗೆ ಬಾ.